ನಮಸ್ಕಾರ ಗೆಳೆಯರೇ, ಈ ಟರ್ಕಿ ಯಾವಾಗ್ಲೂ ಪಾಕಿಸ್ತಾನ ಜೊತೆ ನಿಲ್ತದೆ ಅಂತ ಟರ್ಕಿಯ ಕೆಲವು ರಾಜತಾಂತ್ರಿಕರು ಬಹಿರಂಗವಾಗಿ ಒಪ್ಪಿಕೊಂಡಿದ್ದಾರೆ. ಹಾಗಾಗಿ ಈಗ ಈ ಟರ್ಕಿಯನ್ನ ಭಾರತದ ನೇರ ಶತ್ರು ಅಂತ ಪರಿಗಣಿಸಬೇಕಾಗ್ತದೆ. ಹಾಗೇನೆ ಈಗ ಈ ಟರ್ಕಿ ಭಾರತದೊಂದಿಗೆ ನೇರ ವೈರತ್ವವನ್ನ ಮತ್ತಷ್ಟು ಹೆಚ್ಚಿಸುವ ಕೆಲಸ ಮಾಡಿದೆ. ಮುಸ್ಲಿಂ ರಾಷ್ಟ್ರಗಳ ನಾಯಕನಾಗುವುದಕ್ಕೆ ಹೊರಟಿರುವ ಈ ಟರ್ಕಿಗೆ ಇಸ್ರೇಲ್ ವಿರುದ್ಧ ಯುದ್ಧದಲ್ಲಿ ನಿಲ್ಲುವ ಧೈರ್ಯವಿಲ್ಲ. ಯಾಕಂದ್ರೆ ಪಾಕಿಸ್ತಾನವು ಯುದ್ಧದಲ್ಲಿ ಈ ಇರಾನ್ಗೆ ಬೆಂಬಲ ನೀಡಿದಾಗ ಟರ್ಕಿ ಇರಾನ್ಗೆ ಅಮೆರಿಕದ ಮಾತನ್ನ ಕೇಳುವಂತೆ ಹೇಳಿತು. ಗೆಳೆಯರೆ, ಮುಸ್ಲಿಂ ರಾಷ್ಟ್ರಗಳ ನಾಯಕನಾಗುವುದು ಈ ಟರ್ಕಿಯ ಕೇವಲ ಒಂದು ಬೂಟಾಟಿಕೆ ಆಗಿದೆ. ಯಾಕಂದ್ರೆ ಈ ಟರ್ಕಿಗೆ ಇಸ್ರೇಲ್ನ ವಿರುದ್ಧ ನೇರವಾಗಿ ಯುದ್ಧ ಮಾಡುವ ಧೈರ್ಯವಿಲ್ಲ. ಆಕ್ಚುಲಿ ಟರ್ಕಿ ವಿಶ್ವದಾದ್ಯಂತ ಹರಡಿರುವ ಯುದ್ಧದ ಮಧ್ಯೆ ತನ್ನ ಶಸ್ತ್ರಾಸ್ತ್ರ ವ್ಯಾಪಾರದ ಸಾಮ್ರಾಜ್ಯವನ್ನ ನಿರ್ಮಿಸುವುದಕ್ಕಾಗಿ ಬಯಸ್ತಾ ಇದ್ದು, ಅದು ಮುಸ್ಲಿಂ ರಾಷ್ಟ್ರಗಳ ಅಮೆರಿಕವಾಗುವುದಕ್ಕಾಗಿ ಬಯಸ್ತಾ ಇದೆ. ಇದೇ ಟರ್ಕಿ ಈಗ ಭಾರತದ ವಿರುದ್ಧ ತನ್ನ ಮಾರಕಾಯುಧವನ್ನ ಪಾಕಿಸ್ತಾನಕ್ಕೆ ಕೊಡುವುದಕ್ಕಾಗಿ ಪ್ರಸ್ತಾಪಿಸಿದೆ. ಪ್ರಧಾನಿ ಮೋದಿ ಟರ್ಕಿಯ ಶತ್ರು ಸೈಪ್ರಸ್ಗೆ ಭೇಟಿ ನೀಡಿದಾಗ ಅಲ್ಲಿ ಪ್ರಧಾನಿ ಮೋದಿಗೆ ಭವ್ಯ ಸ್ವಾಗತ ಮಾಡಲಾಯಿತು. ಹಾಗೂ ಪ್ರಧಾನಿ ಮೋದಿ ಸೈಪ್ರಸ್ಗೆ ಆಗಮಿಸಿದ್ದಕ್ಕೆ ಈ ಟರ್ಕಿ ಈಗ ಆತಂಕಗೊಂಡಿದೆ. ಹಾಗಾಗಿ ಈ ಆತಂಕದಲ್ಲಿ ಟರ್ಕಿ ಪಾಕಿಸ್ತಾನಕ್ಕೆ ತನ್ನ ಮಾರಕ ಕ್ಷಿಪಣಿಯ ಪ್ರಸ್ತಾಪವನ್ನ ಮಾಡಿದೆ. ಆಕ್ಚುಲಿ ಟರ್ಕಿಯ ಪ್ರಮುಖ ಶಸ್ತ್ರಾಸ್ತ್ರ ಉತ್ಪಾದಕ ಕಂಪನಿ ಬೈಕರ್ ತನ್ನ ಅನ್ಮ್ಯಾನ್ಡ್ ಅಕಿಂಚಿ ಡ್ರೋನ್ಗಾಗಿ ಮೊದಲ ಬಾರಿಗೆ Cakir ಹೆಸರಿನ ಕ್ರೂ ಕ್ಷಿಪಣಿಯನ್ನ ಪರೀಕ್ಷಿಸಿದೆ. ಟರ್ಕಿಯ ಈ ಹೊಸ ಕ್ಷಿಪಣಿ ಕಡಿಮೆ ಎತ್ತರದಲ್ಲಿ ಹಾರುವ ಮತ್ತು ಸ್ವತಃ ಗುರಿಯನ್ನು ಗುರುತಿಸುವ ಸಾಮರ್ಥ್ಯವಿರುವ ಕ್ರೂಸ್ ಕ್ಷಿಪಣಿ ಅನ್ನೋದನ್ನ ಈ ಟರ್ಕಿ ಹೇಳಿಕೊಂಡಿದೆ. ಈ ಟರ್ಕಿ ಹೊಸ ಕ್ರೂ ಕ್ಷಿಪಣಿಯನ್ನ ಪರೀಕ್ಷಿಸಿರುವುದು ಸರಿ, ಆದರೆ ಈಗ ಟರ್ಕಿ ಇದೇ ಕ್ಷಿಪಣಿಯನ್ನ ಪಾಕಿಸ್ತಾನಕ್ಕೆ ನೀಡುವ ಬಗ್ಗೆಯೂ ಕೂಡ ಮಾತನಾಡಿದೆ. ಟರ್ಕಿಶ್ ಮಾಧ್ಯಮಗಳ ಪ್ರಕಾರ ಈ ಕ್ಷಿಪಣಿ ಪಾಕಿಸ್ತಾನಕ್ಕೆ ಗೇಮ್ ಚೇಂಜರ್ ಆಗಲಿದೆ. ಯಾಕಂದ್ರೆ ಟರ್ಕಿಯ Cakir ಕ್ಷಿಪಣಿ ಬಹಳ ಕಡಿಮೆ ಎತ್ತರದಲ್ಲಿ ಹಾರುವ ಕ್ಷಿಪಣಿಯಾಗಿದೆ. ಹೀಗಾಗಿ ರೆಡಾರ್ ಸಿಸ್ಟಮ್ಗೆ ಇದರ ಸುಳಿವು ಸಿಗುವುದಿಲ್ಲ ಅನ್ನೋದನ್ನು ಕೂಡ ಹೇಳಲಾಗಿದೆ. ಹಾಗೂ ಇದು ಗೈಡೆಡ್ ಮಿಸೈಲ್ ಆಗಿದ್ದು ಎಐ ತಂತ್ರಜ್ಞಾನದಿಂದ ಕೂಡಿದೆ. ಸ್ವತಃ ಗುರಿಯನ್ನು ಗುರುತಿಸುವ ಸಾಮರ್ಥ್ಯ ಹೊಂದಿದೆ. ಅಂದ್ರೆ ಟರ್ಕಿ ಈ ಕ್ಷಿಪಣಿಯ ಬಗ್ಗೆ ದೊಡ್ಡ ದೊಡ್ಡ ಹೇಳಿಕೆಗಳನ್ನ ನೀಡಿದೆ ಮತ್ತು ಪಾಕಿಸ್ತಾನಕ್ಕೆ ನೀಡುವ ಮೂಲಕ ನೇರವಾಗಿ ಭಾರತವನ್ನ ಗುರಿಯಾಗಿಸಿದೆ. ಆದರೆ ಈ ಕ್ಷಿಪಣಿಯ ಹಿಂದಿರುವ ಕತೆ ಬೇರೆ ಇದೆ. ಮಿಡಲ್ ಈಸ್ಟ್ನ ಕೆಲವು ರಾಜತಾಂತ್ರಿಕರ ಪ್ರಕಾರ ಟರ್ಕಿಯ ಈ ಡ್ರೋನ್ ಶಸ್ತ್ರಾಸ್ತ್ರಗಳ ಕ್ಷಿಪಣಿಗಳು ವಿಫಲವಾಗಿವೆ. ಹಾಗಾಗಿ ಟರ್ಕಿಗೆ ತನ್ನ ಡ್ರೋನ್ ಶಸ್ತ್ರಾಸ್ತ್ರಗಳ ಮಾರ್ಕೆಟ್ಗಾಗಿ ಹೊಸ ಕ್ಷಿಪಣಿಗಳನ್ನು ತರುವುದು ಅನಿವಾರ್ಯವಾಯಿತು. ಈಗ ಟರ್ಕಿ ಅಕಿಂಚಿ ಡ್ರೋನ್ನಲ್ಲಿ ಹೊಸ ಕ್ಷಿಪಣಿಗಳನ್ನು ತೋರಿಸಿ ಹೊಸ ಪ್ರಚಾರ ಮಾಡಲಿದೆ. ಯಾಕಂದ್ರೆ ಪಾಕಿಸ್ತಾನದಲ್ಲಿರುವ ಅಕಿಂಚಿ ಡ್ರೋನ್ನಲ್ಲಿರುವ ಕ್ಷಿಪಣಿಗಳು ಭಾರತದ ಮುಂದೆ ವಿಫಲವಾಗಿವೆ. ಹಾಗಾಗಿಯೇ ಈ ಟರ್ಕಿಗೆ ತನ್ನ ಡ್ರೋನ್ಗಳ ಪ್ರಚಾರಕ್ಕಾಗಿ ಹೊಸ ಕ್ಷಿಪಣಿಗಳ ಅವಶ್ಯಕತೆ ಇತ್ತು. ಈ ಹಿನ್ನೆಲೆಯಲ್ಲಿ ಟರ್ಕಿ ಬಹಳ ಆತುರದಲ್ಲಿ Cakir ಹೆಸರಿನ ಹೊಸ ಕ್ರೂ ಕ್ಷಿಪಣಿಯನ್ನ ಪರೀಕ್ಷಿಸಿತ್ತು ಮತ್ತು ಈ ಕ್ಷಿಪಣಿಯನ್ನ ಪಾಕಿಸ್ತಾನಕ್ಕೆ ನೀಡುವುದಾಗಿ ಹೇಳುವ ಮೂಲಕ ಭಾರತಕ್ಕೆ ಬೆದರಿಕೆ ಹಾಕುವುದಕ್ಕಿಂತ ಹೆಚ್ಚಾಗಿ ತನ್ನ ಡ್ರೋನ್ ಶಸ್ತ್ರಾಸ್ತ್ರಗಳನ್ನೇ ಪ್ರಚಾರ ಮಾಡ್ತಾ ಇದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.